ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಜೂನ್ ತಿಂಗಳಲ್ಲಿ ಬಂದಿರುವಂಥ ಅಮಾವಾಸ್ಯೆಯನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಅಥವಾ ಆಷಾಢ ಅಮಾವಾಸ್ಯೆ ಅಂತ ಕರೀತೀರಿ. ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಅಮಾವಾಸ್ಯೆಯ ದಿನ ಯಾವ ಮೂರು ವಸ್ತುಗಳನ್ನು ದೇವರ ಮನೇಲಿಟ್ಟು ಪೂಜೆ ಮಾಡಬೇಕು, ಹಾಗೆಯೇ ವಾರಾಹಿ ದೇವಿಯ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಸಾರಿ ಹೇಳ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಆಷಾಢ ಅಮಾವಾಸ್ಯೆಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷನೇ ಮಹತ್ವ ಇದೆ. ಇನ್ನು ಆಷಾಢ ಮಾಸದ ಕೃಷ್ಣ ಪಕ್ಷದ ಈ ಅಮಾವಾಸ್ಯೆಯನ್ನು ಪೂರ್ವಜರಿಗೆ ಗೌರವ ಸಲ್ಲಿಸಲು ಮುಖ್ಯವೆಂದೇ ಪರಿಗಣಿಸಲಾಗುತ್ತೆ. ಈ ದಿನದಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು, ಧ್ಯಾನ ಮಾಡುವುದು, ಆಚರಣೆಗಳನ್ನು ಮಾಡುವುದು ಮತ್ತು ದಾನವನ್ನು ನೀಡುವುದು ಅತ್ಯಂತ ಪುಣ್ಯಕರವೆಂದೇ ಪರಿಗಣಿಸಲಾಗುತ್ತೆ. ಇನ್ನು ಆಷಾಢ ಅಮಾವಾಸ್ಯೆಯಂದು ಸರಿಯಾದ ಪೂಜೆ ಮತ್ತು ದಾನಗಳನ್ನು ಮಾಡೋದ್ರಿಂದ ಪಾಪಗಳು ಕೂಡ ಪರಿಹಾರ ಆಗುತ್ತೆ. ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಜೂನ್ ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ ಸಂಜೆ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ. ಇನ್ನು ಜೂನ್ ಇಪ್ಪತ್ತೈದನೇ ತಾರೀಕು ಬುಧವಾರ ಸಂಜೆ ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ಆಷಾಢ ಅಮಾವಾಸ್ಯೆಯನ್ನು ನಾವು ಸೂರ್ಯೋದಯದ ಗಣನೆ ತಗೊಂಡು ಬುಧವಾರದ ದಿನ ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಆಷಾಢ ಅಮಾವಾಸ್ಯೆಯಂದು ನಮ್ಮ ಪೂರ್ವಜರನ್ನು ನೆನೆದು ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನವನ್ನು ಮಾಡಲು ಕೂಡ ಸೂಚಿಸಲಾಗುತ್ತೆ. ಇನ್ನು ಅಗತ್ಯವಿರುವವರಿಗೆ ಆಹಾರ ಮತ್ತು ದಾನವನ್ನು ನೀಡಬೇಕು. ಹಾಗೆಯೇ ಹಸುಗಳಿಗಾಗ್ಬೋದು, ಕಾಗೆಗಳಿಗಾಗ್ಬೋದು, ಹಾಗೆಯೇ ಇರುವೆಗಳಂತಹ ಪ್ರಾಣಿಗಳಿಗೂ ಆಹಾರವನ್ನು ಈ ದಿನ ನೀಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಈ ದಿನದಂದು ಬ್ರಾಹ್ಮಣರಿಗೆ ದಾನ ಮಾಡೋದು ಸಹ ಅತ್ಯಂತ ಪುಣ್ಯಕರ ಅಂತಲೇ ಹೇಳ್ಬೋದು. ವಾರಾಹಿ ದೇವಿಯನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದಾದರೆ ನಮಗೆ ಇಪ್ಪತ್ನಾಲ್ಕನೆಯ ತಾರೀಕು ಸಂಜೆ ಏಳು ಗಂಟೆಗೆ ಅಮಾವಾಸ್ಯೆ ಶುರು ಆಗುತ್ತೆ. ಹಾಗಾಗಿ ಮಂಗಳವಾರದ ದಿನ ರಾತ್ರಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಏಕೆಂದರೆ ಅವತ್ತು ಮಂಗಳವಾರ ಕೂಡ ಇರುತ್ತೆ, ಅದ್ರ ಜೊತೆ ಅಮಾವಾಸ್ಯೆ ಕೂಡ ರಾತ್ರಿ ಪೂರ್ತಿಯಾಗಿ ಇರುತ್ತೆ. ಅಂದರೆ ಬುಧವಾರ ನಮಗೆ ಸಂಜೆನೇ ಮುಗಿದೋಗುತ್ತೆ. ಹಾಗಾಗಿ ಮಂಗಳವಾರ ರಾತ್ರಿ ಪೂರ್ತಿಯಾಗಿರುತ್ತೆ. ಮಂಗಳವಾರದ ದಿನ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ವಾರಾಹಿ ದೇವಿಗೆ ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆಯೇ ಪಂಚಮಿ, ಅಷ್ಟಮಿ ಮತ್ತು ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ನಾವು ಏನು ಅಂದುಕೊಂಡ್ರೆ ಅದು ಅತಿ ಶೀಘ್ರವಾಗಿ ಅಮ್ಮ ಕರುಣಿಸ್ತಾಳೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಮಂಗಳವಾರದ ದಿನ ರಾತ್ರಿ ಪೂಜೆ ಮಾಡುವ ಸಮಯದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಇನ್ನು ವಾರಾಹಿ ದೇವಿಯ ಬಗ್ಗೆ ತಿಳ್ಕೊಳ್ಳೋದಾದರೆ ನಮ್ಮ ಹಿಂದೂ ಧರ್ಮದಲ್ಲಿ ವಾರಾಹಿ ದೇವಿಯು ಶಕ್ತಿಶಾಲಿ ಮತ್ತು ಪೂಜ್ಯ ದೇವತೆ. ಅವಳು ಶಕ್ತಿ ದೇವಿಯ ಉಗ್ರ ಅವತಾರ ಮತ್ತು ಧೂಮ್ರ ವಾರಾಹಿ ಅಥವಾ ಯೋಗಿನಿ ವಾರಾಹಿ ಅಂತ ಕೂಡ ಕರೀತಾರೆ. ಇನ್ನು ವಾರಾಹಿಯನ್ನು ಮುಖ್ಯವಾಗಿ ಶಕ್ತಿ ಧರ್ಮದ ಅನುಯಾಯಿಗಳು ಪೂಜಿಸ್ತಾರೆ ಮತ್ತು ಸಪ್ತ ಮಾತೃಕೆಯರು ಅಥವಾ ಏಳು ದೈವಿಕ ತಾಯಿಂದಿರಲ್ಲಿ ಒಬ್ಬರೆಂದು ಕೂಡ ಪರಿಗಣಿಸಲಾಗುತ್ತೆ. ಇನ್ನು ವಾರಾಹಿ ದೇವಿಯು ಇತಿಹಾಸವು ಕೂಡ ಪ್ರಾಚೀನ ಕಾಲದಿಂದ ಕೂಡ ನಡೆದು ಬಂದಿರುವಂಥದ್ದು. ಈ ಕಾಲದಲ್ಲಿ ಭಾರತದಲ್ಲಿ ಮಾತೃದೇವಿಯ ಆರಾಧನೆ ಪ್ರಚಲಿತದಲ್ಲಿದ್ದು, ಹಿಂದೂ ಪುರಾಣಗಳ ಪ್ರಕಾರ ವಾರಾಹಿ ದೇವಿಯು ವಿಷ್ಣುವಿನ ಹಂದಿ ತಲೆಯ ಅವತಾರವಾದ ವರಹ ಪತ್ನಿ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಹಿರಣ್ಯಾಕ್ಷ ಎಂಬ ರಾಕ್ಷಸನಿಂದ ಭೂಮಿ ತಾಯಿಯನ್ನು ರಕ್ಷಿಸಲು ವಿಷ್ಣು ವರಹ ರೂಪವನ್ನು ತೆಗೆದುಕೊಂಡಾಗ ವಾರಾಹಿ ದೇವಿಯು ಅವನ ಮೂಗಿನ ಒಳ್ಳೆಗಳಿಂದ ಹೊರಹೊಮ್ಮಿದಳು ಅಂತಲೇ ಹೇಳಲಾಗುತ್ತೆ. ಇನ್ನು ವಾರಾಹಿ ದೇವಿಯು ನಾಲ್ಕು ತೋಳುಗಳನ್ನು ಹೊಂದಿರುವ ಹಂದಿ ತಲೆಯ ದೇವತೆಯಾಗಿ ಚಿತ್ರಿಸಲಾಗುತ್ತೆ. ಅವಳು ತ್ರಿಶೂಲ, ಕತ್ತಿ, ಕಮಲ ಮತ್ತು ಬಟ್ಟಲನ್ನು ಹಿಡಿದಿರ್ತಾಳೆ. ಇನ್ನು ವಾರಾಹಿ ದೇವಿಯ ಆರಾಧನೆ ಮಾಡೋದ್ರಿಂದ, ಪೂಜೆಯನ್ನು ಮಾಡೋದ್ರಿಂದ ಸಮೃದ್ಧಿ, ಸಂತೋಷ ಮತ್ತು ಅದೃಷ್ಟವನ್ನು ತರುತ್ತೆ ಅಂತಲೇ ಹೇಳಲಾಗುತ್ತೆ. ಜೀವನದಲ್ಲಿನ ಕಷ್ಟಗಳನ್ನು ಎದುರಿಸುತ್ತಿರುವ ಮತ್ತು ಅವುಗಳನ್ನು ನಿವಾರಿಸುವ ಶಕ್ತಿ ಮತ್ತು ಧೈರ್ಯದ ಅಗತ್ಯವಿರುವವರು ಪೋಷಕ ದೇವತೆ ಅಂತಲೇ ನಂಬಲಾಗುತ್ತೆ. ಅವಳನ್ನು ಪೂಜಿಸುವ ಮೂಲಕ ಅಡೆತಡೆಗಳನ್ನು ನಿವಾರಿಸಬಹುದು, ಯಶಸ್ಸನ್ನು ಸಾಧಿಸಬಹುದು ಮತ್ತು ಆಧ್ಯಾತ್ಮಿಕ ವಿಮೋಚನೆಯನ್ನು ಪಡೆದುಕೊಳ್ಬೋದು ಅಂತಲೇ ಹೇಳಲಾಗುತ್ತೆ. ಇನ್ನು ಅಮಾವಾಸ್ಯೆಯ ದಿನ ನಾವು ವಾರಾಹಿ ದೇವಿಯನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದಾದರೆ, ಜೂನ್ ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ ಸಂಜೆ ನಮಗೆ ಏಳು ಗಂಟೆಗೆ ಅಮಾವಾಸ್ಯೆ ಶುರು ಆಗುತ್ತೆ. ಆ ದಿನನೇ, ಮಂಗಳವಾರದ ದಿನನೇ ಏಳು ಗಂಟೆ ನಂತರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಏಳು ಗಂಟೆ ನಂತರ ನೀವು, ಅಂದರೆ ಸಂಜೆನೂ ನೀವು ದೀಪವನ್ನು ಹಚ್ಚಿರ್ತೀರ ಗೋಧೂಳಿ ಸಮಯದಲ್ಲಿ. ಇನ್ನು ಏಳು ಗಂಟೆಗೆ ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡ್ತಾ, ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆ ಪೂಜೆ ಮಾಡಿ, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಪೂಜೆ ಮಾಡಿ, ಅಥವಾ ದೀಪ ಇತ್ತು ಅಂದರೆ ದೀಪಕ್ಕೂ ಕೂಡ ನೀವು ವಾರಾಹಿ ಅಮ್ಮ ಅಂತ ಸ್ಮರಣೆ ಮಾಡ್ತಾ ದೀಪಕ್ಕೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ದೀಪಕ್ಕೆ ಅರ್ಶಿನ, ಕುಂಕುಮ, ಹೂಗಳನ್ನು ಇಟ್ಟು ಈ ದಿನ ಒಂದು ತುಪ್ಪದ ಆರತಿಯನ್ನು, ತುಪ್ಪದ ದೀಪವನ್ನು ಹಚ್ಚಿ, ಅದಕ್ಕೆ ಆ ದೀಪಕ್ಕೆ ತುಪ್ಪ ಹಾಕಿ ಎರಡು ಬತ್ತಿಗಳನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಆ ದೀಪವನ್ನೇ ವಾರಾಹಿ ಅಮ್ಮ ಅಂತ ಸ್ಮರಣೆ ಮಾಡಬೇಕಾಗತ್ತೆ. ಇನ್ನು ದೀಪದ ಮುಂದೆ ನೀವು ಒಂದು ಗಾಜಿನ ಬೌಲು ಅಥವಾ ಸ್ಟೀಲ್ ಬೌಲಾದರೂ ಪರವಾಗಿಲ್ಲ, ನೀವು ಒಂದು ಬೌಲನ್ನು ತಗೊಂಡು ಅದರಲ್ಲಿ ಧನಿಯಾ ಕಾಳು ಅಂತಂದರೆ ಧನಿಯಾ ಕಾಳು ಬರುತ್ತಲ್ವ, ಒಣಗಿರುವಂಥ ಧನಿಯಾ ಕಾಳು, ಅಂತಹ ಧನಿಯಾ ಕಾಳು, ಹಾಗೆಯೇ ಎರಡು ಕಮಲದ ಬೀಜ, ಹಾಗೆಯೇ ಐದು ರೂಪಾಯಿ ಕಾಯಿನ್, ಅಂದರೆ ಐದು ರೂಪಾಯಿ ಕಾಯಿನು ಗೋಲ್ಡ್ ಕಾಯಿನ್ ಇರಲಿ, ಈ ಐದು ರೂಪಾಯಿ ಕಾಯಿನ್ ಒಂದು ಕಾಯಿನ್ ಸಾಕು. ಧನಿಯಾ ಕಾಳು, ಹಾಗೆಯೇ ಎರಡು ಕಮಲದ ಬೀಜ, ಒಂದು ಫೈವ್ ರುಪೀಸ್ದು ಗೋಲ್ಡ್ ಕಾಯಿನು, ಈ ಮೂರು ವಸ್ತುಗಳನ್ನು ಆ ಬೌಲಲ್ಲಿ ಹಾಕಿ ನೀವು ಏನು ದೀಪ ಹಚ್ಚಿರ್ತೀರಲ್ಲ ಆ ದೀಪದ ಮುಂದೆ ಇಟ್ಟು ಈ ಬೌಲಲ್ಲಿರುವಂಥ ಈ ಧನಿಯಾ ಕಾಳು ಹಾಗೆಯೇ ಇದಕ್ಕೆಲ್ಲನೂ ನೀವು ಅರಿಶಿನ ಕುಂಕುಮ ಹಾಗೆಯೇ ಹೂವಿಂದ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ವಾರಾಹಿ ಅಮ್ಮನಿಗೆ ಪ್ರಸಾದ ಅಂತ ಬಂದರೆ ಬೆಲ್ಲದ ಪಾನಕ ಹಾಕ್ಬೋದು, ಕಡಲೆಕಾಯಿ ಹಾಕ್ಬೋದು, ಗೆಣಸು ಹಾಕ್ಬೋದು, ದಾಳಂಬ್ರಿ ಹಣ್ಣು, ಈ ಥರದ ಯಾವುದಾದ್ರೂ ಒಂದು ಹಣ್ಣು ಅಥವಾ ಸಿಹಿ ತಿಂಡಿ ಇದ್ದರೂ ಕೂಡ ನೀವು ವಾರಾಹಿ ಅಮ್ಮನಿಗೆ ನೀವು ಪ್ರಸಾದವಾಗಿ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ಹಾಗೆಯೇ ಒಂದು ತುಪ್ಪದ ಆರತಿಯನ್ನು ಕೂಡ ಮಾಡಬೇಕಾಗತ್ತೆ. ಇನ್ನು ಅಲ್ಲೇ ಕೂತ್ಕೊಂಡು ವಾರಾಹಿ ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ನೀವು ಆ ಬೌಲು ರಾತ್ರಿ ಅಲ್ಲೇ ಇರಲಿ ಅಂತಂದರೆ ನೀವು ಇನ್ನೇನು ಮಲಗೋ ತನಕನೂ ನಂತರ ಪೂಜೆ ಎಲ್ಲ ಏಳು ಗಂಟೆ ನಂತರ ಪೂಜೆ ಮಾಡ್ಕೊತೀರ. ಪೂಜೆ ಆದ ನಂತರ ನೀವು ಊಟ ಎಲ್ಲ ಮುಗಿಸಿ ನಂತರ ಏನು ಮಾಡಬೇಕು ಅನ್ನೋದು, ಅದುವರೆಗೂ ನೀವು ಇಟ್ಟಿರುವಂಥ ಬೌಲು ದೇವ್ರ ಮನೇಲೇ ಇರಲಿ. ಊಟ ಎಲ್ಲ ಆಗಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಒಂದು ರೆಡ್ ಕ್ಲಾತ್ ಅಂದರೆ ಕೆಂಪು ಬಟ್ಟೆಯನ್ನು, ಹೊಸ ಬಟ್ಟೆನೇ ತೊಗೊಳ್ಳಿ, ಕೆಂಪು ಬಟ್ಟೆಯನ್ನು ತೊಗೊಂಡು ಆ ಬೌಲಲ್ಲಿ ಏನು ಇಟ್ಟಿರ್ತೀರಲ್ಲ ಧನಿಯಾ ಹಾಗೆಯೇ ಕಮಲದ ಬೀಜ ಮತ್ತು ಫೈವ್ ರುಪೀಸ್ ಕಾಯಿನ್ ಇಟ್ಟಿರ್ತೀರಲ್ಲ, ಈ ಮೂರು ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ನೀವು ಗಂಟು ಕಟ್ಕೊಬೇಕಾಗತ್ತೆ. ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಆ ಮೂರು ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಇನ್ನೇನು ರೂಮಿಗೆ ತೊಗೊಂಡೋಗಿ ಮಲಗ್ತೀನಿ ಅನ್ನೋ ಸಮಯದಲ್ಲಿ ಆ ಗಂಟನ್ನು ಕೈಯಲ್ಲಿ ಇಟ್ಕೊಂಡು ವಾರಾಹಿ ದೇವಿಯನ್ನು ನೆನೆದು ಅಮ್ಮ ನನ್ನ ಕಷ್ಟಗಳೆಲ್ಲ ಪರಿಹಾರ ಮಾಡಮ್ಮ ಅಂತ ನೀವು ನಿಮಗೇನು ಕಷ್ಟ ಇರುತ್ತೆ ನೋಡಿ ಎಲ್ಲವನ್ನ ನೀವು ಆ ಗಂಟನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಹತ್ರ ಬೇಡ್ಕೊಬೇಕಾಗತ್ತೆ. ಅಂದರೆ ವಾರಾಹಿ ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಸಲೇ ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಬೇಕಾಗತ್ತೆ. ಅಂದರೆ ಇಪ್ಪತ್ತೊಂದು ಸಾರಿ, ಐವತ್ತೊಂದು ಸಾರಿ ಅಥವಾ ನೂರ ಎಂಟು ಸಾರಿ ಹೇಳ್ಬೇಕಾಗತ್ತೆ. ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಸಿಂಹಶಕ್ತಿ ವರಹ ಮುಖ ವಾರಾಹಿ ನಮೋ ನಮಃ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಸಿಂಹಶಕ್ತಿ ವರಹ ಮುಖ ವಾರಾಹಿ ನಮೋ ನಮಃ ಅಂತ ಹೇಳುತ್ತಾ ನಿಮ್ಮ ಏನು ಕಷ್ಟಗಳಿದೆ ನೋಡಿ ಎಲ್ಲ ಕಷ್ಟಗಳನ್ನು ಹೇಳ್ಕೊಬೇಕಾಗತ್ತೆ. ಆ ಗಂಟು ಕೈಯಲ್ಲೇ ಇರಲಿ, ಕೈಯಲ್ಲೇ ಇಟ್ಕೊಂಡು ಅಂದರೆ ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ಏಳು ಗಂಟೆ ನಂತರ ಪೂಜೆ ಮಾಡೋ ಸಮಯದಲ್ಲಿ ಆ ಮೂರು ವಸ್ತುಗಳನ್ನು ಬೌಲಲ್ಲಿಟ್ಟು ಪೂಜೆ ಮಾಡಿರ್ತೀರ. ಇನ್ನು ರಾತ್ರಿ ಮಲ್ಗಕ್ಕೆ ಹೋಗ್ತೀನಿ ಅನ್ನೋ ಸಮಯದಲ್ಲಿ ಆ ಬೌಲಲ್ಲಿರುವಂಥ ವಸ್ತುಗಳನ್ನು ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇನ್ನೇನು ಮಲಗ ಮಲಗ್ತಿರಲ್ಲ ಆ ಸಮಯದಲ್ಲಿ ಆ ಬಟ್ಟೆಯಲ್ಲಿರುವಂಥ ವಸ್ತುಗಳು ಅಂದರೆ ಆ ಗಂಟನ್ನು ಕೈಯಲ್ಲಿ ಇಟ್ಕೊಂಡು ನೀವು ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಹೇಳಿ ನಂತರ ನೀವು ಅದನ್ನು ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ ಸ್ನೇಹಿತರೆ. ಮಂಗಳವಾರ ರಾತ್ರಿ ದಿಂಬಿನ ಕೆಳಗಡೆ ಇಟ್ಟಿರ್ತೀರ, ರಾತ್ರಿ ಪೂರ್ತಿಯಾಗಿ ದಿಂಬಿನ ಕೆಳಗಡೆನೇ ಇರಲಿ. ಹಾಗೆಯೇ ಬುಧವಾರದ ದಿನವೂ ಹಾಗೇ ಇರಲಿ. ಬುಧವಾರನೂ ಅಮಾವಾಸ್ಯೆ ಇದೆ, ಅದರ ಪ್ರಭಾವ ರಾತ್ರಿ ಇದ್ದೇ ಇರುತ್ತೆ. ಹಾಗಾಗಿ ಬುಧವಾರದ ದಿನವೂ ಇರಲಿ. ಗುರುವಾರ ಬೆಳಿಗ್ಗೆ ನೀವು ಸ್ನಾನ ಮಾಡಿಕೊಂಡು ನಂತರ ಆ ಗಂಟನ್ನು ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಇನ್ನು ಎಷ್ಟು ದಿನಗಳ ಕಾಲ ಕ್ಯಾಶ್ ಬಾಕ್ಸಲ್ಲೇ ಇರಬೇಕು ಅನ್ನೋದಾದರೆ ಮುಂದಿನ ಅಮಾವಾಸ್ಯೆ ತನಕ ಅದು ಕ್ಯಾಶ್ ಬಾಕ್ಸಲ್ಲೇ ಇರಬೇಕಾಗತ್ತೆ. ಮುಂದಿನ ಅಮಾವಾಸ್ಯೆ ದಿನ ಅದನ್ನು ತೆಗೆದು ಏನು ಧನಿಯಾ ಬೀಜ ಇರುತ್ತಲ್ಲ, ಆ ಧನಿಯಾ ಬೀಜನ ಒಂದು ಪಾಟಲ್ಲಿ ಹಾಕಬೇಕಾಗತ್ತೆ. ಈಗ ನಾವು ಕೊತ್ತಂಬರಿ ಬೀಜ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಬೆಳಿತೀರಲ್ಲ, ಅದೇ ರೀತಿಯಾಗಿ ನೀವು ಪಾಟಲ್ಲಿ ಹಾಕಿ ಅದರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ನೀರು ಹಾಕಿದ್ರೆ ಅದು ಧನಿಯಾ ಸೊಪ್ಪು ಬರುತ್ತೆ. ಅದು ಎಷ್ಟು ಚೆನ್ನಾಗಿ ಸೊಪ್ಪು ಬರುತ್ತೆ, ನಿಮ್ಮ ಕಷ್ಟಗಳು ಅಷ್ಟು ಬೇಗ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆ ಎರಡು ಕಮಲದ ಬೀಜ ಹಾಗೆಯೇ ಫೈವ್ ರುಪೀಸ್ ಕಾಯಿನ್ ಏನಿರುತ್ತಲ್ಲ ಅದನ್ನು ಅದೇ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಏನು ಅಂದುಕೊಂಡ್ರೆ ಅದು ಶೀಘ್ರವಾಗಿ ನಡೆಯುತ್ತೆ ಸ್ನೇಹಿತರೆ. ಎಂತಹ ಕಷ್ಟಗಳಿದ್ರು, ಸಾಲದ ಸಮಸ್ಯೆ ಇರ್ಬೋದು, ಅಥವಾ ಮನೇಲಿ ಏನಾದರೂ ಕಷ್ಟಗಳಿರ್ಬೋದು, ಜಗಳಗಳಿರ್ಬೋದು, ಒಬ್ರು ಕಂಡ್ರೆ ಒಬ್ರು ಆಗದೇ ಇರ್ಬೋದು, ಅಥವಾ ಯಾವುದೇ ಒಂದು ಥರದ ಸಮಸ್ಯೆಗಳಿದ್ರೂ ಕೂಡ ಎಲ್ಲವೂ ಪರಿಹಾರ ಆಗುತ್ತೆ. ವಾರಾಹಿ ದೇವಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಾರಿ ಅಮಾವಾಸ್ಯೆ ನಮಗೆ ಮಂಗಳವಾರ ಶುರು ಆಗ್ತಾ ಇದೆ. ಹಾಗಾಗಿ ಮಂಗಳವಾರದ ದಿನನೇ ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ಈ ಕೆಲಸವನ್ನು ಮಾಡಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಹಾಗಾಗಿ ಯಾರೂ ಮಿಸ್ ಮಾಡಬೇಡಿ, ಎಲ್ಲರೂ ಈ ಕೆಲಸ ಮಾಡಿ ಅಂತ ಹೇಳ್ತಾ thank you.